ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವ್ಲಾಗಲ್ಲಿ ನೀವು Phoenix Terrace three sixty degree panorama camera ಮತ್ತು ಐಸ್ ಪ್ಯಾಲೇಸನ್ನು ನೋಡ್ಬೋದು. ಈ ವಿಡಿಯೋನ ನೋಡೋಕ್ಕಿಂತ ಮುಂಚೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗಲ್ಲಿ ಫಸ್ಟು ನಾವು ಟ್ರೈನೆಲ್ಲ ತೊಗೊಂಡು ನಾವು ತ್ರೀ ಸಿಕ್ಸ್ಟಿ ಡಿಗ್ರಿ ಪ್ಯಾನೋರಮಾಕ್ಕೆ ಹೋದ್ವಿ. ಅದಾದಮೇಲೆ ನಾವು ಫಿನಿಕ್ಸ್ ಟೆರೆಸಿಗೆ ಹೋದ್ವಿ. ಅಲ್ಲಿ ಫುಲ್ ಐಸ್ ಎಲ್ಲ ಇತ್ತು, ಸ್ನೋದಲ್ಲಿ ಆಟ ಆಡ್ ಆಟ ಆಡಿದ್ವಿ. ಲೈಟಾಗಿ ಸ್ನೋಫಾಲ್ ಕೂಡ ಆಗ್ತಾಯಿತ್ತು. ಬೆಳಗ್ಗೆ ಹೋಗಿರೋದ್ರಿಂದ ಸಿಕ್ಕಾಪಟ್ಟೆ ಕೋಲ್ಡ್ ಇತ್ತು. ಆನಂತರ ಫುಲ್ ಎಲ್ಲ ಫಾಗ್ ತುಂಬ್ಕೊಂಡಿತ್ತು, ಅಷ್ಟು ಕ್ಲಿಯರಾಗಿ ಕಾಣಿಸ್ತಿರ್ಲಿಲ್ಲ ಏನೂ ಕೂಡ, ಫುಲ್ ವೈಟ್ ಸ್ಕ್ರೀನ್ ಥರ ಕಾಣಿಸ್ತಾ ಇತ್ತು. ಅದಾದಮೇಲೆ ನಮಗೆ ಐಸ್ ಪ್ಯಾಲೇಸಿಗೆ ಹೋದ್ವಿ. ಅಲ್ಲಿ ಇಡೀ ಪ್ಯಾಲೇಸ್ ಏನಿದೆ ಫುಲ್ ಐಸಿಂದನೇ ಮಾಡಿರೋದು. ನೆಲ ಆಗಲಿ, ಸೈಡ್ಸ್ ವಾಲ್ಸ್ ಮತ್ತು ರೂಫ್ ಎಲ್ಲದು ಐಸಿಂದ. ಅಲ್ಲಿ ಸ್ಕಲ್ಪ್ಚರ್ಸ್ ಕೂಡ ಕೂಡ ಇಟ್ಟಿದ್ರು, ಆಲ್ಫೈನ್ ಆ್ಯನಿಮಲ್ಸ್ ಇದು ಮತ್ತು ಪಿಯಾನೋ, ಈ ಥರ ತುಂಬ ಸ್ಕಲ್ಪ್ಚರ್ಸ್ ಇತ್ತು. ಅದು ಕೂಡ ಐಸಿಂದನೇ ಮಾಡಿರೋದು. ತುಂಬಾ ಚೆನ್ನಾಗಿದೆ ಮಾತ್ರ. ನೀವು ಕೂಡ ನೋಡ್ಕೊಬನ್ನಿ, ನೀವು ಕೂಡ ಅಷ್ಟೇ ಎಂಜಾಯ್ ಮಾಡ್ತೀರಾ ಅಂತ ಗ್ಯಾರಂಟಿ ಕೊಡ್ತೀನಿ ನಾನು.
ಅಮ್ಮ, ಬಾ ಇಲ್ಲಿ.
Show me.
ಟ್ರೈನಲ್ಲಿ ಎಲ್ಲಿಗೆ ಹೋಗ್ತೀಗ?
ಈ
ಎಲ್ಲರ ಟಿಕೆಟ್ ಕೊಡಿ.
ಇಲ್ಲ, ನನ್ನ ಹತ್ರ ಇದೆ ಬಿಡು.
ಹೆಸರು ಇಟ್ಟಿದತ್ರ ಅಲ್ಲವ?
ನನ್ನದೊಂದು ಟಿಕೆಟ್ ಇಡಿ, ನಂದು ತಗೊಬಿಡು.
ದಾ ನನ್ ತಗ.
ಒಂದು ಪಿಗ್ ಪಾಕೆಟ್ ಒಳಗೆ ಹಾಕೊಂಡಿಲ್ಲ ಚಲೋ.
ಕೊಟ್ಬಿಡಿ ಎಲ್ಲ ಬ್ಯಾಗಲ್ಲಿ ಇಟ್ಟುಬಿಡು.
ಕೊಟ್ಬಿಡು ಎಲ್ಲರೂ.
ಬೇಡ, ಪಾಕೆಟ್ ಒಳಗೆ ಹಾಕೊಳ್ಳ.
ಕಡೆಗೆಲ್ಲ ಸ್ನೋದಲ್ಲಿ ಆಡಕ್ಕೆಲ್ಲ ಇದಾಗೋದ್ರೆ.
ಪ್ಯಾಂಟ್ ಒಳಗಿತ್ತು.
ಹೇ ಶೀ
ಪಾಕೆಟ್ ಪಾಕೆಟ್
ಟ್ರೈನ್ ಎಷ್ಟಿದೆ?
ನಡಿಲಿ ಐಸು.
ಹೌದು, ಸ್ನೋ
ಸ್ನೋ
ಸ್ನೋ.
ಸ್ನೋ ಅಲ್ಲಷ್ಟು ದೊಡ್ಡ ಪೀಸ್ ಇದೆ, ಇಷ್ಟು ದಪ್ಪದ್ದು
ಸಣ್ಣ ಸಣ್ಣಗೆ ಬೀಳ್ತಿದ್ದು ಸ್ನೋ.
ಎಲ್ಲಿ
ಅದೇಯ ಅಲ್ಲ ಇತ್ತು ಮಾತ್ರ.
ಸಿಕ್ಕಾಪಟ್ಟೆ ದೊಡ್ಡದು. ಅಲ್ಲಿ
ಅನು? ಇದು ನಾವು ಕರೆಕ್ಟ್ ಎಂಡ್ ಸೀಸನ್ ಬಂದ.
ದೊಡ್ಡ ಹಲಗೆ ತರ ಇದ್ದು.
ಹಾಂ,
ನಾವು ಒಳ್ಳೆ ಫ್ಯಾಕ್ ಇದೆ.
ವಿಂಟರ್ ಎಂಡ್
ನಾನು not that much, but gloves
ಒಂದು
ಫೋಟೋಗೆ ಫೋಟೋಗೆ ಇಲ್ಲಿ ಎಂಥದ್ದು ಇಲ್ಲ ಅಷ್ಟೇ, ಜಸ್ಟ್ ಫೋಟೋ.
gloves ಇದ್ರೆ ತಮ್ಮ.
ಎಲ್ಲಿದ್ದು? ಬೇಗ ರನ್ ರನ್ ರನ್. ರಾಶಿ ಜನ ಹೋಗ್ತಿದ್ರು. Run run. ಇಲ್ಲಿ ಎಂತ ಕಾಣಿಸ್ತೋಳಿ? ಓ,
ಕಾಣ್ತಾನೆ.
Full white. ಇವಾಗ ರೈಲ್ವೆನಾ ಅಥವಾ ಇನ್ನೊಂದು ಕೇಬಲ್ ಕಾರ?
Cable car.
ಈ ಪಾಸ್ಪೋರ್ಟ್ ಆಗಿರೋ.
ಪಾಸ್ಪೋರ್ಟ್ ಎಂತ ಇಲ್ಲ, ನಂಗೆ ಗೈಡಿಗೆ ಅಷ್ಟೆ. ಅಲ್ಲಿ ಮೇಲೆ ಹೋದ್ಮೇಲೆ ನಂಗೆ ಸ್ಟ್ಯಾಂಪ್ ಹಾಕ್ತಾರೆ.
Cable car.
ನಾವೆಲ್ಲರೂ ಕೂಡ ಪ್ಯಾಕ್ ಆಗಿದ್ದೀವಿ. ಹಿಂದ್ಗಡೆ ಅವರು ಬರ್ತಿದ್ದಾರೆ, ಅಪ್ಪ ಮುಂದಿದ್ದಾರೆ. ಇಲ್ಲಿಂದ ಚಳಿ ಶುರು ಶುರುವಾಯಿತು, ನಮ್ಮ ಡಿಸ್ಕವರಿ ಟೂರು ಸ್ಟಾರ್ಟ್ ಆಯಿತು. ಇನ್ನು ನೆಕ್ಸ್ಟ್ ನಮ್ಮ ಜಾಗಕ್ಕೆ ಹೋದ್ಮೇಲೆ ನಿಮ್ಗಳಿಗೆ ಸಿಗ್ತೀವಿ. ಇಲ್ಲಿ ತ್ರೀ ಸಿಕ್ಸ್ಟಿ ಡಿಗ್ರಿ ಸಿನಿಮಾಗೆ ಬಂದಿದ್ದೀವಿ. ಡಿಸ್ಕವರ್ ಇನ್ ಫೈವ್ ಮಿನಿಟ್ಸ್. ಇದು ಫೈವ್ ಮಿನಿಟ್ಸ್ ಇದು ಅಪ್ಪ.
ಅಲ್ಲ, ಇದೆಲ್ಲ ಖುಷಿ. ಮುಂದೆ ಹೋಗುವ, ಮೇಲೆ ಹೋಗುವ ನಾವು ಎಲಿವೇಟರ್.
ಇದೇ ಫಸ್ಟು ಬಾ, ಇದೇ ಫಸ್ಟು. ಇಲ್ಲಿ three sixty degree panorama camera ಮುಗೀತು. ನೆಕ್ಸ್ಟು ಮೇಲೆ ಹೋಗೋದಿದೆ ಲಿಫ್ಟು.
ಮೇಲೆ
ಎಲ್ಲ ಫ್ರೀಸ್ ಆಗ್ತಾ ಇದ್ದೀವಿ. Next Phoenix terrace. Harshi ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳೋವೆ, ಎಂತ ಆಗ್ತಿಲ್ಲ.
ಎಂಜಾಯ್ ಮಾಡು ಹರ್ಷಿ, ಏ ಎಂಜಾಯ್ ಮಾಡೋ, ಸರಿ ಆಗ್ತು.
Enjoy, just think about enjoying ಅಷ್ಟೇ.
ಫಸ್ಟ್ ನಂಗೂ ತಲೆ ಹಂಗೆ ಆಗ್ತಾ ಇತ್ತು.
ನಂಗೆ ಇವಾಗ ಎಂಥದ್ದು ಆಗ್ತಾಯಿಲ್ಲ ನಂಗೆ. ಓಕೆ, ಇದ್ರ ಮೇಲೆ ತಲೆ ಇಟ್ಕೊಂಬದೇ ಬೇಡ.
ಬಂತು ನೋಡು, ಬಂತು ಬಾ.
ಫುಲ್ ಪ್ಯಾಕ್ ಹಾಕೊಂಡಿದ್ದೆ ಹೋಗು.
ಆ ಇದನ್ನ ಬಿಟ್ಬಿಡು ಸ್ವಲ್ಪ ಹೊತ್ತು.
ಮೈ ಮೇಲೆ
ಇದು ಬ್ಯಾಗಲ್ಲೇ ಇಟ್ಕೋ.
ನಾ ಕೈ ಹಿಡ್ಕೊ, ನಾನು
ಇಲ್ಲೇ ಫಿನಿಕ್ಸ್ ಟೆರೆಸ್ ಮೇಲೆ ಹೋಗ್ತಾ ನಂಗೆ.
ಟಾಪ್ ಆಫ್ the ಇದು.
ಅಲ್ಲಿ ಇನ್ನೆಷ್ಟು ಚಳಿ ಇರ್ತಾನ.
ಅಲ್ಲಿ ಸಖತ್ ಇರ್ತು, ಮೈನಸಲ್ಲಿ ಇರ್ತು.
ಇಲ್ಲೇ ಈ ಥರ ಇತ್ತು. ಕಣ್ಣು ಮುಚ್ಚಿ ನೋಡು ಹರ್ಷಿ, ತಲೆ ಸುತ್ತ ಇದ್ರೆ
ಕಣ್ಮುಚ್ಕೊಂಡ್ರೆ ಇಲ್ಲ,
ಅಲ್ಲ, ಅಥವಾ ಹೊರಗಡೆ ನೋಡಿದ್ರೆ
ಎಲ್ಲಿ ಚಳಿ ಇಲ್ಲ.
ಇದಲ್ಲ ಲಾಸ್ಟು.
ಫೋ ಇನ್ನೂ ಮೇಲೆ ಹೋಗಕ್ಕಾಯ್ತು. ಬನ್ನಿ ನಡ್ಕೊಂಡು
ಕರ್ಕೊಂಡು ಹೋಗಿ.
ನಡ್ಕೊಂಡಪ್ಪ.
ಅಲ್ಲಿ ಹೋಗಿ ಕೇಳಿ, ಇವ್ರನ್ನ ಕೇಳು.
ಅಲ್ಲೇ ಇತ್ತು ಲಿಫ್ಟ್ ಬೇಕಾರೆ.
ಅಕ್ಕೋ ಅಕ್ಕೋ ಇದ್ದ ನೋಡು, ಅಕ್ಕೋ ಅಪ್ಪ. ಇಲ್ಲಿ ಕರೆಕ್ಟ್ ಟೆಂಪ್ರೇಚರ್ ಅಕಾರ್ಡಿಂಗ್ಲಿ ಮಾಡಿರ್ತು, ವಾರ್ಮ್ ಇಪ್ಪಂಗೆ. ಹಿಡ್ಕೊ ಅನುಷ, ನಾನು ಹಂಗೆ ಸರಿ
ಓಕೆ, ಚಿಲ್ಲ.
No, no, we are going. ಇಷ್ಟು ಬೇಗ ಬಂದ್ಬಿಟ್ಟು
ಹ್ಞೂ ಅವೆಂತೂ ಪರ್ಚೇಸ್ ಮಾಡಿದ್ವಿಲ್ಲೇ ನಮ್ಮ ಥರ ಖುಷಿ. ಕೈ ತಗೊಂಡ್ಬಿಟ್ಟಿಯ?
ಒಂದು ಕೈ ವಿಡಿಯೋ ಮಾಡೋದು ಬೇಕಲ್ಲ. ಓ ಓ ಇಲ್ಲಿ ಚಿಲ್.
ಗಾಳಿ ಬಿಸ್ತಾ ಇತ್ತು.
ಇದೆಲ್ಲ ಬೇಡಾಗಿತ್ತು. ನಾನು
ಸುಮ್ಮನೆ ತಗೊಂಡ ಅನಿಸ್ತು.
ವೇಸ್ಟ್ ಇದೆಲ್ಲ.
ಅಲ್ಲೋದ್ಮೇಲೆ ಪ್ಲಾಟಿ ಅನ್ ಅಲ್ಲೋದಾಗ ಹಿಂಗ್
ಹರ್ಷಿ
ನಮ್ಮ ಮನೇಲಿ ಹೋಗಿ ತಗೊಂಡು ತಗೊಂಡು ಹ್ಯಾಂಡ್ಲರ್ಸ್ ಎಲ್ಲ ಜೊತೆ ಜೊತೆಗೆ ಇಡೋದು.
ಕಲೆಕ್ಷನ್ ಇರೋದು ಪ್ರತಿ ಸತಿ ಎಲ್ಲೆಲ್ಲಿ ಹೋಗ್ತೋ ಅಲ್ಲಿದೆ ಹ್ಯಾಂಡ್
ನೆಕ್ಸ್ಟ್ ಎಲ್ಲಿ ಹೋಗ್ತಿದ್ರು ಕಟ್ಕೊಂಡೆ ಉಪ್ಪ ಎಲ್ಲ.
ಹ್ಞೂ ಇದು
ಸುಮ್ಮನೆ
ಲಾಸ್ಟ್ ಮೂಮೆಂಟ್ ಪ್ಯಾಕೇಜಲ್ಲಿ.
ಬ್ಯಾಡ್ದು ಹ್ಯಾಂಡ್ಲರ್ಸ್, ಈ ಹ್ಯಾಂಡ್ಲರ್ಸ್ ಸುಮ್ಮನೆ,
ದುಡ್ಡು ವೇಸ್ಟ್ ಸುಮ್ಮನೆ ಇದಕ್ಕೀಗ. ಉತ್ತರಾಖಂಡಲ್ಲಿ ತಗೊಂಡದೆ ತಂದಿದ್ರೆ ದುಡ್ಡು ವೇಸ್ಟ್ ಅಂತಿತ್ಲೆ.
ಹ್ಞೂ
ಅಲ್ಯಾರು ಹೇಳಿದ್ರಲ್ಲ, ಇಂಡಿಯನ್ಸ್ ಬಂದ್ರೆ ಎಲ್ಲ ಕಡೆ ಎಲ್ಲಿ ವರ್ತಾಗ್ತ ನೋಡುತ್ತವನಿ.
ಅಂದರೆ
ಇದು ಸುಮ್ಮನೆ.
ಎಲ್ಲಿ ಹೋದ್ರು ಅಂದರೆ ದುಡ್ಡು ನಾವು ಕೊಟ್ಟ ದುಡ್ಡಿಗೆ ಅಷ್ಟು ಕರೆಕ್ಟ್ ವರ್ತ್ ಆತ, ದುಡ್ಡು ವೇಸ್ಟ್ ಆತ ನೋಡುತ್ತವಳಿ.
ಹ್ಞೂ
ಇಲ್ಲಿ ನೋಡಿ, ಇಲ್ಲಿ ಬೀಳ್ತಾ ಇದ್ಲು ಕೆಳಗಡೆ.
ಇಲ್ಲಿ ನಿಂತ್ಕೊಳ್ಳಿ ಬೇಕು ಫೋಟೋ ತೆಕ್ಕಮ್ಮ.
ಅಲ್ಲ ಅಮ್ಮ ಇಲ್ಲ. ಇದೆಂತ ಕಿಂಗ್
ಇದು ಲಾಕ್ ಆಗ್ತಾವ,
ಡಿಫ್ರೆಂಟ್ ಇತ್ತು
ಎಂತ ಕಿಂಗ್ ಇಟ್ಟಿದ್ದ?
ಎಂತ ಲಾಕ್ಸ್ ಆಗ್ತಾವ.
Lock ಮಾಡಿದ
The largest glacier in the Alps.
ಈಗ ರಬ್ಬರ್ ಬ್ಯಾಂಡ್ ಹಾಕಿದ್ದ.
ಅಂತೂ.
Snow ಮುಟ್ತಿದ್ದ, ಬರೀ ಕೈಲಿ ಮುಟ್ಟ ಮಸ್ತಾಗ್ತು.
ಈಗ ಇದನ್ನ ತೆಕ್ಕಂಬ್ಲೋಕ್ ಮೇಲೆ ಮತ್ತೆ
ಕೈಯೆಲ್ಲ ನನ್ನ ನಮ್ಮಾಗತ್ತು ಫುಲ್ ರಕ್ತ.
ಮಸ್ತ್ ಮಜಾ ಆಗ್ತದ್ರೆ ಬರೀ ಕೈಲಿ.
ಹ್ಞೂ ಇಲ್ಲಿ ನೋಡು, ಹೂ ಕೆಳಗೆ ನೋಡು.
ಹ್ಞೂ ಇಲ್ಲಿ ನೋಡು, ಇದೊಂದು ಮಾಡು ಬೇಗ, ಸ್ನೋ ಹಾರಿಸ್ತೆ ಮೇಲೆ.
ವೈಟ್
ಶನಿ ಗಟ್ಟಿ ಮಾಡ್ಕೊಟ್ರು ಅನೀಶರು
ಹಾಸು.
ಅನೀಶರಮ್ಮ.
ವಿಡಿಯೋನೇ ಮಾಡು.
ಹಾಂ ವಿಡಿಯೋ ಮಾಡ್ತಿದ್ದ ತ್ರೀ.
Four three two one.
ಹಾಂ ಹರ್ಸು ಕಾಣಿಸ್ತು ಲೇ ಬೆಳಿದ್ರಲ್ಲಿ.
ಎಲ್ಲ ಬೆಳಿಗ್ಗೆ ಕೆಳಗೂ ಬೆಳ್ಳಗೆ ಇತ್ತು.
ಅಮ್ಮನು ಬೆಳಗಿದ್ದು.
ಎಲ್ಲ ಹಾಕುದು
ಆರುಷಿ ಪರಿಸ್ಥಿತಿ ಚೆನ್ನಾಗಿಲ್ಲ. ಅವಳಿಗೆ ಫುಲ್ ಹೊಟ್ಟೆ ನೋವ್ತಾ ಇದೆ ಅಂತೆ, ಮೇಲೆ ತಲೆ ನೋವ್ತಾ ಇದೆ ಅಂತೆ. ಆಲ್ಪೈನ್ ಸೆನ್ಸೇಷನಲ್ಲಿ ಆಲ್ಪೈನ್ ಅನಿಮಲ್ಸ್ ಇದು ಕಾರ್ವಿಂಗ್ಸ್ ಮತ್ತು ರಿಲೇಟೆಡ್ ಇದೆಲ್ಲ ಸ್ಕಲ್ಪ್ಚರ್ಸ್ ಎಲ್ಲ ಇದೆ. ಇದು ನೋಡಿ, ಇದೇನು ಬರ್ದಿದ್ದಾರೆ, ಹಂಡ್ರೆಡ್ ಜಲ್ಜರಿ ಎಂಥದ್ದು ಇದು.
ಒಳಗಡೆ.
ನಿಂತ್ಕೊಳ್ಳಿ, ಫೋಟೋ ತೆಕ್ಕೊಡ್ತೆ.
Top of Europe shop. So ಇಲ್ಲಿ ಕೆಲವೊಬ್ರಿಗೆ ತುಂಬಾ ಇದಾಗತ್ತೆ. ನೋಡಿ ಅಮ್ಮ, ಹಾಯ್ ಮಾಡಮ್ಮ. ಹಾಯ್. ಆರುಷಿಗೆ ಇಲ್ಲಿ ಸಿಕ್ಕಾಪಟ್ಟೆ ತಲೆಯಲ್ಲಿ ತ್ರಾಸಾಗ್ತಾ ಇದೆ ಅಂತೆ. It's okay Arushi, chocolate ತಿನ್ನು ಆಮೇಲೆ. ಇಲ್ಲಿ ಈ ಥರ ಪೇಂಟಿಂಗ್ ಮಾಡಿದ್ದಾರೆ. ಇದೆಲ್ಲ ಪೇಂಟಿಂಗ್ ಅಮ್ಮ.
ಪೇಂಟಿಂಗ್
ಆರ್ಷಿಗೆ ರಾಶಿ ತಲೆನೋವು
ನಂಗೂ ತಲೆ ಸ್ವಲ್ಪ ನಂಗೆ ಆಗ್ತಾ ಇತ್ತು.
ನಂಗೆ ಆಗ್ತಾ ಇಲ್ಲ. ಒಬ್ಬೊಬ್ರ ಬಾಡಿ ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಇಲ್ಲಿ ಜ್ಯೂಸ್.
ಇಲ್ಲಿ ಕೆಳಗೆ ಎಂತೆಂತೋ ಬರ್ಕೊಂಡಿತ್ತು. ಇಲ್ಲಿ ಹ್ಯಾಂಗೆ ಕನ್ಸ್ಟ್ರಕ್ಟ್ ಮಾಡಿದ್ದಾಳೆ ಇಲ್ಲೆಲ್ಲ tunnel.
ಕಲ್ಲು ನೋಡಿ, ಕಲ್ಲು ಕಟ್ ಮಾಡೋದು ಕಲ್ಲು ಒಡ.
Ice blast palace. Arshi chill. No nail boots, no ski boots. Max two people can go. ಹಾ,
ಆರುಷಿ, ಇದೆಲ್ಲ ಕಂಟ್ರೋಲ್ ಮಾಡಿದ್ದೆ ನೀಟ್ ಹಾಕಿ. ಅವು ಎ ಸಿ ಎಲ್ಲ ಹಾಕಿ ಕಂಟ್ರೋಲ್ ಮಾಡಿದ್ದೆ. ಇದು ಹೀಟ್ ಇದು
ಎಲ್ಲಾರು ಫ್ರೀಸ್ ಆಗಿ ಹೋಗ್ತಿತ್ತೆ ನೀನು.
ಫ್ರೀಸ್ ಹೋಗ್ತಾ ಇಲ್ಲ. ಎಷ್ಟು ಮೈನಸ್ ಆಕ್ಸಿಜನ್ ಎಂಥದೂ ಇಲ್ಲ. ಇದೆಲ್ಲ ಇದರಿಂದನೇ ಮಾಡಿದ್ದೆವು.
ಓ ನನ್ನ ಮುಖ, can't feel my face.
ಒಬ್ಬೊಬ್ಬರಿಗೆ ಮೂರು.
ಕರಿ ಕರಿದಾವ.
ಅದೇ ತುಟಿ ಎಲ್ಲ ಕರಿ ಕರಿ. ಇಲ್ಲೆಲ್ಲ ಐಸ್ ಇದೆ ಫುಲ್ಲು. ಇಲ್ಲ ಚಳಿಗೆ. Look at this ice. ಓ ಬರೀ ಕೈಲಿ ಮುಟ್ಲಾ?
ಅಯ್ಯಪ್ಪ, ಏನ್ ಮಸ್ತಿದು.
ಓಹ್ ಚಳಿ ಚಳಿ ಚಳಿ. ನೀ ಅದ್ರಲ್ಲಿ ಮುಟ್ರೆ ಅಂತ ಗೊತ್ತಾಗ್ತದೆ, ಕೈಯಲ್ಲಿ ಮುಟ್ಟ.
ನೀವು ಮೊಬೈಲ್ ಇಟ್ಕೊಳ್ಳಿ, ನಾನು ಸಣ್ಣ ಕೈಲೇ ಮುಟ್ತೆ. ಹಾ,
ಚಿಕ್ಕ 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 ಇಲ್ಲೋಡು, ಎಲ್ಲ ಐಸೇ ಇಡೀ ಇದು.
ಮಸ್ತತ್ತು. ಮೇಲುವ ಮೇಲ್ ನೋಡು ಹೆಂಗ ಇಲ್ಲಿ.
ಫೋಟೋ ತೆಕ್ಕಲು ಚಂದ ಕಾಣ್ತಿದ್ಯಾ?
ಹಾ, ಫುಲ್ ಸ್ಲೈಡಿಂಗ್ ಇದೆ, ಹುಷಾರಾಗಿ ಹೋಗ್ಬೇಕು. It's fully made up of ice. Harshi ಯಾವುದೇ ಥರ ಸ್ಟಂಟ್ಸ್ ಮಾಡೋದು ಹೋಗ್ಬೇಡ, ಬಿದ್ದರೂ ಅಷ್ಟೇ.
ಇಲ್ಲಿ ಚಲೋ ಬಂತು ನೋಡು, ನಂದೊಂದು ತೆಗಿಯ.
ಇದ್ರಲ್ಲಿ ತೆಗ್
ಇಲ್ಲಿ ತಗೊಂಡು ಯೂಸ್ ಆತೆ ಆಯ್ತ್ರಿ, ತಗೊಂಡದ್ದು ಯೂಸ್ ಆತ್ ನೋಡು.
ಬರೀ ಕೈಲಿ ಬರೋಡ ಅಮ್ಮ, ಸ್ಕಿಡ್ ಆದ್ರೆ ಮೇಲೆ ಅದು ಕೈಯು ಗ್ರಿಪ್ ಸಿಗ್ತಿಲ್ಲ ನಿಂಗೆ.
ಇಲ್ಲ,
ಹುಷಾರಿಂದ ಬಾ.
ಒಂಥರ ಮಜಾ.
ಈ ಐಸ್ ಮುಟ್ಟಲ್ಲೇ ಮಜಾ ನಂಗಂತೂ.
ಇದು ನೋಡಿ ಹೆಂಗ್ ಶೈನಿಂಗ್ ಹೊಳಿತಾ ಇತ್ತು ನೋಡಿ, ಇಲ್ಲಿ ಗ್ಲಾಸ್ ತರ ಹೊಳಿತಾ ಇತ್ತು.
ಹೌದು, ಅದು ಯಾವ ಟೆಂಪ್ರೇಚರಲ್ಲಿ ಫ್ರೀಸ್ ಆಯ್ತು ಅದ್ಮೇಲೆ ಹಂಗಾಗ್ತದೆ. This is ice palace, fully total money worthing ಥರ ಇದೆ ಇದು. ಫುಲ್ ಈಗಲೂ ಟೈಪ್ ಇದೆ, ಉದ್ದ ಇದೆ ಮಾತ್ರ. ಇದನ್ನು ಐಸಿನ ಟೆಂಪ್ರೇಚರ್ ಮೇಂಟೈನ್ ಮಾಡೋದಕ್ಕೆ ಎಲ್ಲ ಕಡೆ ಸ್ವಲ್ಪ ಫ್ರೀಸರ್ಸ್ ಸ್ಟಾರ್ಟಿಂಗ್ ಮತ್ತು ಎಂಡಿಂಗ್ ಪಾಯಿಂಟಲ್ಲಿ ಹಾಕಿದ್ದಾರೆ. ಆ್ಯಂಡ್ ಇಲ್ಲಿ ಸ್ಲಿಪ್ಪರಿ ತುಂಬ ಜಾಸ್ತಿ, ಕೆಳಗೂ ಎಲ್ಲ ಐಸಿಂದ ಮಾಡಿರೋದ್ರಿಂದ ಹಿಂಗೆ ಸ್ಕೇಟಿಂಗ್ ಮಾಡ್ಕೊಂಡು ಬೇಕಾದ್ರೆ ಹೋಗ್ಬೋದು, ಆ ಥರ ಇದೆ. ಓ, ಇಲ್ಲಿ ಯಾವುದೋ ಒಂದು ಇದೆ ನೋಡಪ್ಪ, ಇದು ವಲ್ಚರ್ ಇದು.
ಖುಷಿ ನಿಧಾನ ಇಲ್ಲ, ನಿಧಾನ ನಿಧಾನ ಆದಷ್ಟು ನಿಧಾನ.
ಹಾಂ, ಅದು ಬೇರ್, ಅದು ಪೋಲಾರ್ ಬೇರ್. ಪಿಯಾನೋ ಪಿಯಾನೋ ನುಡಿಸ್ತಿದೆ.
ಖುಷಿ ನೋಡ್ಕೊಂಡು ಬಾ ಇಲ್ಲಿ.
ಹಾಂ, ಒನ್
ಗಾಯತ್ರಿ ಇಲ್ಲಿ ಬಾರ, ಇಲ್ಲಿ ಫೋಟೋ ಬೇರೆ ತೆಗಿಯ ಚಳಿ.
ಇಲ್ಲೋಡು ಹರ್ಷಿ, ಗೊಂಬೆನ ಹಾಕಿಟ್ಟಿದ್ದ.
ಗಾಯತ್ರಿ ಬಾ.
ಇಲ್ಲಿ ನೋಡಿ ಡ್ರಾ, ಇಲ್ಲೋಡು ಇಲ್ಲಿ ಅಲ್ಲೆಂತ ಇದು? ಇಲ್ಲಿ ನೋಡುದ್ದೇ ಅಮ್ಮ, ಇಲ್ಲ ಅನ್ಸುತ್ತೆ.
ನಿನ್ಗೆ ಯಾವಾಗ ನೋಡ್ಕೋದಿ?
ಇದ್ಲೇ ನೋಡ್ಕೊಂಡಲ್ಲಿ ವಲ್ಚರ್ಸ್ ಅಂತ ಫೋಟೋ ತೆಗ್ಸ್ಕೊಂಡು ಹೋಯ್ತು ಅಲ್ಲೇ.
ಹೌದಾ, ನಂಗೆ ಗೊತ್ತು, ನಾ ಕಡೆ.
ಇಲ್ಲೋಡು ಅಮ್ಮ, ಇಲ್ಲೋಡು.
ಗಡ ಗಡ.
ಹೆಂಗ್ ಬರ್ದಿಟ್ಟಿದ್ದಾರೆ ನೋಡು ಐಸಲಯ.
ಹ್ಞೂ Jungfrau, top of Europe. ಹಿಂಗೆ ಹೋಗ್ಬಾವ, ಎಲ್ಲಿಗೆ ಹೋಗ್ತಾನ ನೋಡು. ಕತ್ಲೆ. ಓ ನೈಸ್. ಓ ಇಲ್ಲೋಡು ಪೆಂಗ್ವಿನ್ಸ್. ನೀನು ಇವಾಗ ಎಕ್ಸಿಟ್. ಓ ಗಾಡ್.
ಐಸ್ ಕೇವಲ್ಲಿ ಒಳ್ಳೆ ಎಂಜಾಯ್ ಮಾಡಿದ್ವಿ ನಾವು. ಐಸ್ ಕೇವ್ ಸಖತ್ತಾಗಿದೆ ಮಾತ್ರ. ಆದ್ರೆ ತುಂಬ ಜೋರಾಗಿ ನಡೆಯೋಕ್ಕಾಗಲ್ಲ, ಸ್ಕಿಡ್ ಆಗೋ ಥರ ಆಗತ್ತೆ.
ಹ್ಞೂ ಇಲ್ಲಿ ಫಾಸ್ಟಾಗಿ ವಾಕ್ ಮಾಡೋಕ್ಕಾಗಲ್ಲ, ಸ್ಕಿಡ್ ಆಗುತ್ತೆ.
ನಿಧಾನ.
ತುಂಬಾ ಚೆನ್ನಾಗಿದೆ ಮಾತ್ರ. ಇಡೀ ಪ್ಯಾಲೇಸ್ ಐಸ್ ಪ್ಯಾಲೇಸ್ ಅಂತಲೇ ಕರೆಯೋದು ಇದಕ್ಕೆ. ನಾಲ್ಗೆ ಸ್ವಲ್ಪ ನಮ್ಮಾಗ್ಬಿಟ್ಟಿದೆ, ಕೈಯೆಲ್ಲ ಮಾತಾಡೋಕ್ಕೆ ಕಷ್ಟ ಇಲ್ಲಿ. ಇಲ್ಲೋಡು ಸುಘೋಷ್ ಬಾ. ಇಲ್ಲೆಲ್ಲ ಇದು ಇದಾಕಿದ್ದು ಗೊಂಬೆ, ಪೋಸ್ಟರ್ಸ್ ಎಲ್ಲ. Okay, we are out of the ice palace. Okay, few more steps, end over.
Last ending ಇವಾಗ. ಅಲ್ಲೇ ಸ್ಪೀಡ್.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ಇಂಟ್ರೆಸ್ಟಿಂಗ್ ಟ್ರಾವೆಲಿಂಗ್ ವಿಡಿಯೋ ಜೊತೆ ನಿಮ್ಮನ್ನ ಸಿಗ್ತೀನಿ. ಅಲ್ಲಿ ತನಕ ಸಿ ಆಲ್, ಬಾಯ್ ಬಾಯ್.